ನಿಮ್ ಬಿಜೆಪಿ ಅಭ್ಯರ್ಥಿ ಹೇಳ್ತಾರೆ ಆರ್ ಎಸ್ ಎಸ್ ಅವರು ಕಟ್ಟರ್ಪಂಥಿ ದೇಶಭಕ್ತರು ಭಕ್ತರು ನಿಮ್ ಮನೆಗೂ ಬಂದು ಬರಬಹುದು ಅಂತ ಹೇಳ್ತಾರೆ ಹೇಳಿದ್ ಸರಿಯಲ್ಲ ಅಂತ ಹೇಳಿದೀರೀ ಅಷ್ಟು ಭಯಾನ ದೇಶದಲ್ಲಿ ಮೊದಲನೇ ಬಾರಿ ನಾನಿಂತ ಉಚಿತ ಪರಿಸ್ಥಿತಿ ನೋಡ್ತಾ ಇದೀನಿ ಎಲ್ಲಿ ಕಾನೂನನ್ನ ನೀವು ಪಾಲನೆ ಮಾಡಿ ಅಂದ್ರೆ ಇಲ್ಲ ನಾವು ಪಾಲನೆ ಮಾಡೋದಿಲ್ಲ ಯಾರು ನಮ್ಮ ತಡಿತಾರೆ ನಾನು ನೋಡ್ತೀವಿ ಅಂದ್ಬಿಟ್ಟು ಈ ಪಥ ಸಂಚಲನ ಮಾಡ್ತಾರೆ ಅಲ್ಲಿ ನೋಡಿ ನೀವು ಲಾಸ್ಟ್ ಟೈಮ್ ಮೂರ್ ಮುಖ್ಯಮಂತ್ರಿಗಳು ಚೇಂಜ್ ಆಗಿದ್ದು ಮೋಸ್ಟ್ಲಿ ಕರೆಕ್ಟಾಗಿ ಕಲೆಕ್ಷನ್ ಮಾಡ್ತಾರೆ ದಷ್ಟು ಪುಸ್ತಕ ಆಗಲಿಲ್ಲ ಅನ್ಸುತ್ತೆ ಅದಕ್ಕೆ ಲಾಸ್ಟ್ ಟೈಮ್ ಯಡಿಯೂರಪ್ಪ ಅವರಿಗೆ ಚೇಂಜ್ ಮಾಡಿ ಸದಾನಂದ ಮಾಡಿದ್ರು ಸದಾನಂದ ಗೌಡ್ರ ಚೇಂಜ್ ಮಾಡಿ ನಿಮ್ಮ ಅವ್ರಿಗೆ ಮಾಡಿದ್ರು ಮುಖ್ಯಮಂತ್ರಿಗಳಂದ್ರೆ ಬರೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಷ್ಟೇ ನಾವು ಏನು ಅದು ಬಾಲೇಶ ಹೇಳಿಕೆಯಾದ್ರೂ ದೇವೇಗೌಡರು ಅವರು ಕೂಡ ಕೆಲವು ವರ್ಷದ ಹಿಂದೆ ಎ ಬಿ ವಿ ಪಿ ಮತ್ತು ಆರ್ ಎಸ್ ಎಸ್ ಎರಡೂ ಬ್ಯಾನರ್ ಬರ್ತಕ್ಕಂಥ ಪ್ರಸ್ತಾಪನೆ ಮಾಡಿದ್ರು ಅವಾಗಿಂದ ಇವಾಗ ಏನು ಬದಲಾವಣೆ ಆಗಿದೆ ಕುರ್ಚಿಗೋಸ್ಕರ ತತ್ವ ಬದಲಾವಣೆ ಮಾಡುವಂಥ ಪಕ್ಷ ಇದೆ ಈಗ ಪ್ರಾಬ್ಲಮ್ ಏನಿದೆ ಅಂದರೆ ಬಿ ಜೆ ಅವರು ಅವರ ಇತಿಹಾಸದಲ್ಲೇ ವೀಕ್ ಅವರು ರಾಘವೇಂದ್ರ ಅವರ ತಂದೆಯವಾದಂಥ ಯಡಿಯೂರಪ್ಪ ಅವರು ವೇದಿಕೆ ದಿವಂಗತ ಅನಂತಕುಮಾರ್ ಅವ್ರ ಜೊತೆ ಹಂಚ್ಕೊಂಡಾಗ ಏನು ಮಾತಾಡಿದ್ರು ಮುಖ್ಯಮಂತ್ರಿ ಹಂಗೆ ಆಗಿಲ್ಲಪ್ಪ ನಾವು ಮೇಲೆ ಕಪ್ಪ ಕೊಡಬೇಕಾಗಿತ್ತು ನಾವು ಕಪ್ಪ ಕೊಟ್ಟ ಮೇಲೆ ನಮ್ಮ ಮುಖ್ಯಮಂತ್ರಿ ಮಾಡಿದ್ರ ಅಂತ ಸ್ವತಃ ಯಡಿಯೂರಪ್ಪ ಅವರು ಹೇಳಿದ್ರು ವಿರೋಧ ಪಕ್ಷದವರಲ್ಲ ಸೊ ಇದು ಅವ್ರ ಪ್ರವೃತ್ತಿ ಇರಬಹುದು ಅವ್ರ ಪಕ್ಷದ ಪ್ರವೃತ್ತಿ ಇರಬಹುದು ಅದಕ್ಕೆ ಯಾವಾಗ್ಲೂ ಕೂಡ ಅಲ್ಲಿ ನೋಡಿ ನೀವು ಲಾಸ್ಟ್ ಟೈಮ್ ಮೂರ್ ಮೂರು ಮುಖ್ಯಮಂತ್ರಿಗಳು ಚೇಂಜ್ ಆಗಿದ್ದು ಮೋಸ್ಟ್ಲಿ ಕರೆಕ್ಟ್ ಆಗಿ ಕಲೆಕ್ಷನ್ ಮಾಡ್ತಾರೆ ತಕ್ಷಿಸ್ತಾ ಇರಲಿಲ್ಲ ಅನ್ಸುತ್ತೆ ಅದಕ್ಕೆ ಲಾಸ್ಟ್ ಟೈಮ್ ಯಡಿಯೂರಪ್ಪ ಅವರಿಗೆ ಚೇಂಜ್ ಮಾಡಿ ಸದಾನಂದ ಗೌಡ್ರೆ ಸದಾನಂದ ಗೌಡ್ರ ಚೇಂಜ್ ಮಾಡಿ ನಿಮ್ಮ ಶೆಟ್ಟರ್ ಅವ್ರಿಗೆ ಮಾಡಿದ್ರು ಮತ್ತೆ ಯಡಿಯೂರಪ್ಪ ಅವ್ರಿಗೆ ಮಾಡಿದ್ರು ಇಲ್ಲಿವರೆಗೂ ಟಿಲ್ ಡೇಟ್ ಯಾಕೆ ಯಡಿಯೂರಪ್ಪ ಅವರು ಕಣ್ಣೀರಿಟ್ಟು ಸ್ಟೇಜಿಂದ ಕೆಳಗಡೆ ಬ್ಯಾಂಕ್ವೆಟ್ ಹಾಲಲ್ಲಿ ಇಳಿದ್ರು ಅಂತ ಇನ್ನೂ ಯಾರಿಗೂ ಗೊತ್ತಿಲ್ಲ ಹುಷಾರ ಅದೇ ಇರ್ಬೋದು ಮೇಲೆ ಅದ ಸರಿಯಾಗಿ ಕೊಡದೆ ಇರ್ಬೋದು ಅದಕ್ಕೆ ಇಳಿಸಿರ್ಬೋದು ಗೊತ್ತಿಲ್ಲ ಬಟ್ ಇದು ಅವರು ಹೇಳಿದಂಥ ಮಾತಲ್ಲ ಸುಮ್ಮನೆ ನೀವು ಕೇಂದ್ರ ಸರ್ಕಾರದಿಂದ ನಮಗೆ ಅನುದಾನ ತರಲಿ ಕಾರಣ ಆಗ್ಲಾರ್ದೆ ಕರ್ನಾಟಕದ ಪರವಾಗಿ ತಾವು ಧ್ವನಿ ಇತ್ತ ಆಗದೆ ಇವತ್ತು ಸುಮ್ಮನೆ ಇಲ್ಲ ಚಲ್ಲದೆಲ್ಲ ಆರೋಪಗಳು ಮಾಡ್ ಸರಿಯಲ್ಲ ಸಚಿವೇನಾದರೂ ಬಿಹಾರಿಗೆ ಕೊಡಿ ಏನಾದರೂ ಇದ್ರೆ ಸುಮ್ಮನೆ ಗಾಳಿನಲ್ಲಿ ಮೇಲೆ ಅಂದ್ರೆ ನೀವು ಅಧಿಕಾರದಲ್ಲಿ ಇದ್ದಾಗೆಲ್ಲ ನೀವು ಇದೇ ಮಾಡ್ತಾ ಇದ್ರ ಆಪರೇಷನ್ ಕಮಲಕ್ಕೆ ಹೆಂಗ್ರಿ ಬರ್ತಾಯಿತ್ತು ದುಡ್ಡು ನಿಮಗೆ ಇಡೀ ರಾಷ್ಟ್ರದಲ್ಲಿ ಆಪರೇಷನ್ ಕಮಲ ಹೇಗೆ ಆಯಿತು ನಿಮ್ಗೆ ಗೊತ್ತಿರ್ಬೇಕಲ್ಲ ಎಲ್ಲಿಂದ ಬಂತು ಅಷ್ಟು ದುಡ್ಡು ಆಮೇಶ ಕೊಡಲಿಕ್ಕೆ ನಿಮ್ಮ ಈ ಕರ್ನಾಟಕ ಮಾಡಲ್ ಆಪರೇಷನ್ ಕಮಲ ಅಂತ ಕಮಲ ಮಹಾರಾಷ್ಟ್ರ ಅಸ್ಸಾಮು ಗೋವಾ ಮಧ್ಯಪ್ರದೇಶ ಗುಜರಾತ್ ಇಡೀ ಇಂಡಿಯಾಗೆ ನೀವು ಮಾದರಿ ಆಗಿದ್ರಿ ಅದು ಮರಿತು ಮರಿಬಾರ್ದು ಬಿಜೆಪಿಯವರು ಸುಮ್ಮನೆ ಆರೋಪ ಮಾಡಿದ ನೀವು ಕೇಂದ್ರ ಸರ್ಕಾರದಿಂದ ಕನ್ನಡಿಗರಿಗೆ ಆಗ್ತಾ ಇರುವಂತಹ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿದ್ರೆ ಬೆಟರ್ ಸರ್ ಜಗದೀಶ್ ಶೆಟ್ಟರ್ ಅವರು ಅವ್ರು ಹೊರಡಿಸಿರುವಂತಹ ಆದೇಶವನ್ನು ದುರ್ಬಳಕೆ ಮಾಡ್ಕೊಳ್ತಿದ್ರ ಅನ್ನುವಂಥ ಆರೋಪ ಏನಂದ್ರೆ ನಿಮ್ಗೆ ನೇರವಾಗಿ ಪ್ರಶ್ನೆ ಆಗ್ತಿರುವಂತ ನಾವೆಲ್ಲೂ ಕೂಡ ಆರ್ ಎಸ್ ಎಸ್ ಅನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿಲ್ಲ ನಮ್ಮ ಆದೇಶದಲ್ಲಿ ಎಲ್ಲಿದೆ ಅವರ ಸ್ಟೇಟ್ಮೆಂಟ್ ನೋಡಿದೆ ಮಾನ್ಯ ಶೆಟ್ಟರ್ ಸಹ ಅವರು ಹೇಳಿದ್ರು ಇದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ಹೊಡೆಸಿದ್ರು ನಾವು ಯಾವಾಗ ಹೇಳಿದ್ವಿ ಇಲ್ಲ ಬೇರೆ ಡಿಪಾರ್ಟ್ಮೆಂಟ್ ಇಂದ ಹೊಡಿಸಿದ್ವಿ ಅಂತ ನಾವು ಅದೇ ಹೇಳ್ತಾ ಇರೋದು ನೀವು ಮುಖ್ಯಮಂತ್ರಿ ಇದ್ದಾಗ ಶಿಕ್ಷಣ ಇಲಾಖೆಯಿಂದ ಶೈಕ್ಷಣಿಕ ಚಟುವಟಿಕೆ ಬಿಟ್ಟು ಸರ್ಕಾರಿ ಆವರಣದಲ್ಲಿ ಶಾಲೆಗಳಿರ್ಬೋದು ಕಾಲೇಜ್ಗಳಿರ್ಬೋದು ಬೇರೆ ಯಾವುದು ಚಟುವಟಿಕೆ ನಡೀಬಾರದು ಅಂತ ಅರ್ಜಿಗಳು ಪ್ರಸ್ತಾವನೆಗಳು ಕೂಡ ನೀವು ಸರ್ಸಕ್ ಹೋಗಬೇಡಿ ಅಂತ ಆದೇಶದಲ್ಲಿದೆ ನಾವು ಯಾವಾಗ ಹೇಳಿದ್ವಿ ಬೇರೆಯವರು ಹೊರಡಿಸಿದ್ದು ಅಂತ ಅವರ ಅವಧಿನಲ್ಲೇ ಶಿಕ್ಷಣ ಇಲಾಖೆನ ಬಂದಿರೋದಂತ ಇರೋದು ಅವಾಗ ಅಂದರೆ ಮುಖ್ಯಮಂತ್ರಿಗಳಂದ್ರೆ ಬರೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹ್ಮ್ ಏನು ಅದು ಬಾಲಿಶ ಹೇಳಿಕೆ ಅದು ಜವಾಬ್ದಾರಿ ತಗೋಬೇಕಪ್ಪ ಈಗ ನಾನು ನಮ್ಮ ಇಲಾಖೆನಲ್ಲಿ ಏನೋ ಮಾಡ್ತೀನಿ ಒಳ್ಳೇದಿದ್ರು ಮುಖ್ಯಮಂತ್ರಿಗೆ ಹೋಗ್ತದೆ ನನ್ನಿಂದ ಏನಾದರೂ ತಪ್ಪಾದ್ರೂ ಮುಖ್ಯಮಂತ್ರಿಗಳಿಗೆ ಕೇಳ್ತಾರಲ್ಲ ಎಲ್ಲರೂ ಅದೆಂತ ಅವ್ರ ಹೇಳಿಕೆದು ಅಂತ ಇದು ನಮ್ದೆಲ್ಲ ಶಿಕ್ಷಣ ಇಲಾಖೆ ಯಾರು ಅವರೇ ಅಲ್ವಾ ಆಮೇಲೆ ಇಲ್ಲಿ ನಮ್ಮ ದೇಶದಲ್ಲಿ ಯಾವ ಸಂಘ ಸಂಸ್ಥೆ ಹೆಸರಿದೆ ಎಲ್ಲೂ ಇಲ್ಲ ಇವರಿಗೆ ಯಾಕಷ್ಟು ಅನುಮಾನ ದೇಶದಲ್ಲಿ ಮೊದಲನೇ ಬಾರಿ ನಾನಿಂತ ಉಚಿತ ಪರಿಸ್ಥಿತಿ ನೋಡ್ತಾ ಇದ್ದೀನಿ ಎಲ್ಲಿ ಕಾನೂನನ್ನ ನೀವು ಪಾಲನೆ ಮಾಡಿ ಅಂದ್ರೆ ಇಲ್ಲ ನಾವು ಪಾಲನೆ ಮಾಡೋದಿಲ್ಲ ಯಾರು ನಮ್ಗೆ ತಡೀತಾರೆ ನಾನು ನೋಡ್ತೀವಿ ಅಂದ್ಬಿಟ್ಟು ಈ ಸಂಚಲನ ಮಾಡ್ತಾ ಇರೋದು ಯಾವ್ದಪ್ಪ ನೀವು ಎಲ್ಲಿ ನೋಂದಣಿ ಆಗಿದೆ ಒಂದು ದಾಖಲೆ ಕೊಡಿ ಅಂದ್ರೆ ಇಲ್ಲಪ್ಪ ನಮ್ಮ ಹತ್ರ ನಾವು ಕೊಡಲ್ಲ ಅಂತಾರೆ ಯಾರ ಜವಾಬ್ದಾರಿ ಅಂದ್ರೆ ಹೇಳಲ್ಲ ಅಂತಾರೆ ಏನಿದೆ ಅಂತ ನಿರಾಕರಣೆ ಮಾಡಿದ್ರು ಇಲ್ಲ ನಾವು ಮಾಡೇ ಮಾಡ್ತೀವಿ ಅಂತ ಹಠ ಹಿಡಿತಾರೆ ಯಾಕೆ ನಿಮ್ಮ ಈ ಸಂಘಟನೆಯ ಒಬ್ಬ ವ್ಯಕ್ತಿ ಬಾಯಿಗೆ ಬಂದಾಗ ಮಾತಾಡ್ತಾರೆ ಬೆದರಿಕೆ ಹಾಕ್ತಾರೆ ಅದಾದ್ಮೇಲೆ ನೀವು ನಮ್ಮನೆಗೆ ಬಂದಿನ ನಾವು ಇರ್ತೀವಿ ಅಂದ್ರೆ ಹೆಂಗ್ ಸಾಧ್ಯ ರೀ ಇದು ನೀವು ಒಬ್ರನ್ನ ಕಂಡಿಸಿದೀರಾ ಅದನ್ನ ಒಬ್ಬ ಬಿಜೆಪಿ ಲೀಡರ್ ಒಬ್ಬ ಬಿಜೆಪಿ ಲೀಡರ್ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಮೇಲೆ ಶೂ ಎಸ್ ಕೂಡ ನೀವು ಕಂಡಿಸಿಲ್ಲ ಇಲ್ಲಿ ಈ ವ್ಯಕ್ತಿ ಅವಾಚಕ ಶಬ್ದದಲ್ಲಿ ಅವಾಚ್ಯ ಶಬ್ದದಲ್ಲಿ ನಮ್ಗೆ ಮಾತಾಡದೆ ನಿಂದನೆ ಮಾಡಿ ಬೆದರಿಕೆ ಹಾಕಿ ಯಾರು ಹೇಳ್ತಾರೆ ನಿಮ್ ಬಿಜೆಪಿ ಅಭ್ಯರ್ಥಿ ಹೇಳ್ತಾರೆ ಆರ್ ಎಸ್ ಎಸ್ ಅವರು ಕಟ್ಟರ್ಪಂಥಿ ದೇಶಭಕ್ತರು ನಿಮ್ಮ ನಿಮ್ ಮನೆಗೂ ಬಂದ್ರು ಬರಬಹುದು ಅಂತ ಹೇಳ್ತಾರೆ ಒಬ್ಬರೇನಾ ಹೇಳಿದ ಸರಿಯಲ್ಲ ಅಂತ ಹೇಳಿದೀರ ಇಲ್ರಿ ಅಷ್ಟು ಭಯನಾ ಅಷ್ಟು ಭಯ ನಿಮಗೆ ಈ ಇದಂದ್ರೆ ಯಾವ ಇಪ್ಪತ್ ಮೂವತ್ ಕೇಸ್ ಇರೋನಿಗೆ ನೀವು ಟಿಕೆಟ್ ಕೊಡ್ತೀರಾ ಅವನು ಹಂಗೆ ಮಾತಾಡಿದ್ರೆ ನಿಮ್ದು ಅವರಿಗೆ ಹೇಳೋದು ಸರಿ ಇಲ್ಲ ಕೂಡ ನಿಮ್ಗೆ ಹೇಳೋದು ಏನು ಶಕ್ತಿ ಇಲ್ಲ ಅಂದ್ರೆ ಐ ಪಿಟಿ ಯು ನಮ್ದು ನಿಮ್ದು ಏನೋ ಐಡಿಯಾಲಜಿಕಲ್ ಡಿಫರೆನ್ಸ್ ಇರಬಹುದು ನಮ್ಮವ್ರು ಯಾರ ಬಯದ್ರೆ ನಿಮ್ಗೆ ತಪ್ಪು ಅಂತ ನಾನು ಹೇಳೋದು ಶಕ್ತಿ ಇದೆ ನಮ್ಗೆ ಸರಿ ಅಲ್ಲ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಅವ್ರವ್ರ ಏನೋ ಅವ್ರದಾದಂತಹ ಒಂದು ಐಡಿಯಾಲಜಿ ಇರ್ತದೆ ಅವರಿಗೆ ಅವ್ರದಾದಂತಹ ಒಂದು ರೀತಿ ನೀತಿ ಇರ್ತದೆ ಆ ಐಡಿಯಾಲಜಿ ವಿರುದ್ಧ ಇರಬಹುದು ಬೇರೆ ಇರಬಹುದು ಬಟ್ ನೋಬಡಿ ಗಿವ್ಸ್ ಯು ದ ರೈಟ್ ಟು ಸ್ಕೋಲ್ಡ್ ಯುವರ್ ಫ್ಯಾಮಿಲಿ ಟು ಸ್ರೆಟನ್ ಅದು ತಪ್ಪು ಅಂತ ಯಾರಾದರೂ ಹೇಳಿದ ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ ಶುರು ಮಾಡಿದರೆ ನಿನ್ನೆಯಿಂದ ನವೆಂಬರ್ ಎರಡು ಎಲ್ಲರ ಚಿತ್ತ ಚಿತ್ತಾಪುರದಂತ ಮೈ ಬರ್ಲಿ ಸ್ವಾಗತ ಕಮಿಷನ್ ಸಿಗುತ್ತೆ ಕಲಬುರ್ಗಿಗೆ ಸ್ವಾಗತ ಹಿರೇ ಮೊದಲೇ ಸರಿ ಮಾಡ್ತಾ ಇಲ್ಲ ಅಲ್ಲ ಕೋರ್ಟ್ ಏನ್ ಹೇಳಿದೆ ಮತ್ತೊಮ್ಮೆ ಅರ್ಜಿ ಹಾಕಿ ಅಲ್ಲಿ ಲೋಕಲ್ ಅಲ್ಲಿ ಪರಿಸ್ಥಿತಿ ಹೇಗಿದೆ ಗಮನಿಸ್ಬಿಟ್ಟು ಕೊಡ್ತಾರೆ ತಿರಸ್ಕಾರ ಮಾಡ್ತಾರೆ ನೋಡೋಣ ಅಂತ ಹೇಳಿದ್ದಾರೆ ನಾವು ಈಗ ನಾವು ಕೇಳತ್ತಪ್ಪ ಸರ್ ನೀವೇ ಹೇಳಿ ಆಸ್ ಅ ಗವರ್ಮೆಂಟ್ ಈಗ ನಾನು ಮಾಡ್ಬೇಕಂದ್ರೆ ನಾನು ಕೊಡಬೇಕಲ್ಲ ನಾನು ಪ್ರಿಯಾಂಕ್ ಖರ್ಗೆ ನಾನು ಎಂ ಎಲ್ ಎ ಚಿತಾಪುರ ಇವತ್ತು ಉದ್ಘಾಟನೆ ಕಾರ್ಯಕ್ರಮಗಳನ್ನು ಹಾಕೊಂಡಿದೀವಿ ಕೊಡ್ತೀವಲ್ಲ ನಾವು ಇಲಾಖೆಯವ್ರು ಕೊಡ್ತಾರೆ ಪಾರ್ಟಿಯವ್ರು ಮಾಡಿದ್ರೆ ಅವ್ರು ಕೊಡ್ತಾರೆ ಅಧ್ಯಕ್ಷರು ಕೊಡ್ತಾರೆ ಈಗ ಇದು ಏನು ಕೇಳೋದೇ ಇಲ್ಲ ನಾವೇನು ಏನೋ ನಿಯಮ ಪಾಲನೆ ಮಾಡೋದಿಲ್ಲ ಅಂದರೆ ಹೇಗಾಗ್ತದೆ ಬೇರೆ ಜಿಲ್ಲೆಗಳಲ್ಲಿ ಶಿವಮೊಗ್ಗ ಎಲ್ಲಾ ಕಡೆಗಳು ಈಗ ಆದೇಶ ಬಂದ್ಮೇಲಿಂದ ಮೂರ್ನಾಲ್ಕು ಜಿಲ್ಲೆ ನಿರಾಕರಿಸಿದಾರಲ್ವಾ ಹಿಂದೇನು ಆದೇಶ ಇತ್ತು ಅದು ಪಾಲನೆ ಆಗ್ತಾ ಇರಲಿಲ್ಲ ಅದು ಪಾಲನೆ ಮಾಡಿ ಅಂತ ಒಂದು ಸಮಗ್ರವಾದಂತ ಒಂದು ನಿರ್ದೇಶನಗಳನ್ನು ತಂದಿದೀವಿ ಅಷ್ಟೇ ಈ ಟೂ ತೌಸಂಡ್ ತೌಸಂಡ್ ನಾನಿದ್ನಾಟೀನ್ ನಾವು ಸಿದ್ದರಾಮಯ್ಯ ಅವರಿದ್ರ ಬಿಜೆಪಿ ಅವ್ರ ತಾನೇ ಇದ್ದಿದ್ದು ಅದನ್ನ ನಾವು ಇಲ್ಲ ಜಾರಿಗೆ ತರಬೇಕು ಸರ್ ಅಂತ ಹೇಳಿದ್ರೆ ಅದು ಸಮಸ್ಯೆನಾ ನನಗೆ ಇನ್ನೂ ಅವರ ಸಮಸ್ಯೆ ಏನಿದೆ ಅರ್ಥ ಆಗ್ತಾ ಇಲ್ಲ ಇದನ್ನ ನೀವು ಪಾಲನೆ ಮಾಡಿ ಅಂತ ಹೇಳಿದ್ರೆ ವಿಚ್ ಈಸ್ ಆಲ್ರೆಡಿ ದೇ ಬೇರೆ ಬೇರೆ ಏನೋ ಹೋಮ್ ಡಿಪಾರ್ಟ್ಮೆಂಟ್ ಇದೆ ಅರ್ಬನ್ ಡೆವಲಪ್ಮೆಂಟ್ ಅಲ್ಲಿ ಇದೆ ನಿಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇದೆ ಆ ನಿಯಮಗಳನ್ನ ಸಮಗ್ರವಾಗಿ ಒಂದು ಹೊಸ ಜೀವ ಮಾಡಿಬಿಟ್ಟು ಪಾಲನೆ ಮಾಡಿ ಅಂದ್ರೆ ತಪ್ಪೇನಿದೆ ಎಲ್ಲಾರ್ಗೂ ಅಲ್ವಾ ನನಗೂ ಅದೇ ನಿಮ್ಗೂ ಅದೇ ಐ ಆಮ್ ನಾಟ್ ಇನ್ಫ್ಲೂಯನ್ಸಿಂಗ್ ಎನಿಬಿಡಿ ಅಲ್ಲಿ ಹೋದ ಬಾರಿ ಏನಾಯ್ತು ಅರ್ಜಿ ಸಲ್ಲಿಸಿದಾಗ ಎರಡು ಬೇರೆ ಮೂರು ಬೇರೆ ಸಂಘಟನೆಗಳು ಸಲ್ಲಿಸಿದ್ರು ಎರಡು ಮಾತ್ರ ಮುಟ್ಟದು ಟೋಟಲ್ ನಾಲ್ಕು ಅರ್ಜಿ ಇತ್ತು ಒಂದು ಸರಿಯಾಗಿ ಟೈಮಿಂಗ್ ಕೊಟ್ಟಿಲ್ಲ ಅಂತ ಕನ್ಸಿಡರ್ ಆಗಿಲ್ಲ ಇನ್ನೊಂದು ಯಾವುದೋ ನಾಗರಿಕರ ಸಮಿತಿ ಅಂತ ಯಾರೋ ಹೇಳ್ತಾ ಇದ್ರು ನಮಗೆ ಇನ್ನೂ ಎರಡು ಟೋಟಲ್ ತ್ರೀ ಮೂರು ಅರ್ಜಿಗಳಿತ್ತು ಮೂರು ತಿರಸ್ಕಾರ ಮಾಡಿದಾರಲ್ಲ ಹೌದಪ್ಪ ಒಂದು ಪುರಸ್ಕಾರ ಮಾಡಿ ಇನ್ನೊಂದು ತಿರಸ್ಕಾರ ಮಾಡಿದ್ರೆ ಇವು ಕೂಡ ಟೋಲ್ಡ್ ಇಲ್ಲ ಇದು ತಾರತಮ್ಯ ಇದೆ ಈಗ ಅಲ್ಲಿ ಏನು ಹೇಳ್ತಾ ಇರೋದು ಅವ್ರಿಗೆ ಕೊಟ್ರೆ ನಮಗೂ ಕೊಡಿ ಅಂತ ಬಡ್ಗೆ ಇಡ್ಕೋಳಕ್ಕೆ ಪಥಸಂಚಲನಕ್ಕೆ ಅವ್ರು ಒಂದ್ ಸಾವಿರ ಜನ ಸೇರಿಸ್ತೀನಿ ಅಂತ ಇದ್ರೆ ಇವ್ರು ಒಂದ್ ಸಾವಿರ ಜನ ಸೇರಿಸ್ತೀನಿ ಅಂತ ಇದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಕೇಳ್ತಿದ್ರಲ್ಲ ಸರ್ ನಮಗೂ ಅನುಮತಿ ಕೊಡ್ಬೇಕು ಕಾಂಗ್ರೆಸ್ ಕಾರ್ಯಕರ್ತರಿಂದ ಯಾವ ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ಅರ್ಜಿ ಹೋಗಿಲ್ಲ ನಾಗರಿಕರ ಒಂದು ಸಮಿತಿಯಿಂದ ಹೋಗಿದೆ ಇನ್ನ ಒಂದು ದಲಿತ್ ಪ್ಯಾಂಥರ್ ಇಂದ ಹೋಗಿದೆ ಇನ್ನ ಒಂದು ಬಿ ಮಾಡಿ ಮೂರು ತಿರಸ್ಕಾರ ಆಗಿದೆ ಆದೇಶವನ್ನು ಮಾಡಿದ್ದಾರೆ ನಿನ್ನೆ ಕ್ಯಾಬಿನೆಟ್ ಡಿಸಿಷನ್ ಪ್ರಕಾರ ಅಧಿಕೃತ ಸರ್ಕಾರಿ ಆದೇಶ ಆಗಿಲ್ಲ ಇನ್ನೊಂದು ಸರ್ಕ್ಯುಲರ್ ಅಂದ್ರೆ ಸಾಕೋದು ಅಧಿಕೃತ ಮಾರ್ಗಸೂಚಿ ಬರೋ ತನಕ ಇದನ್ನ ಪಾಲನೆ ಮಾಡಿ ಅಂತ ಹೇಳಿ ರೂಲ್ಸ್ ಬರುತ್ತೆ ಲಾ ನಾವು ಏನ್ ಜಿಯೋ ಇಶ್ಯೂ ಮಾಡಿದ್ರೆ ಅದಾದ್ರೆ ರೂಲ್ಸ್ ಬರುತ್ತೆ ಇದನ್ನ ಈಗ ಒಂದು ವೈರ್ ಫ್ರೇಮ್ ಇದೆ ಫ್ರೇಮ್ ವರ್ಕ್ ಹಾಕಿಕೊಟ್ಟಿದ್ದೀವಿ ಅದಕ್ಕೆ ಇನ್ನ ಆಳ್ವಾಗಿ ರೂಲ್ಸ್ ಬೇಕಾದ್ರೆ ಮಾಡಬಹುದು ಇಲ್ಲಿದ್ರೆ ಇದನ್ನೇ ಸಾಕೋದು ಇದನ್ನೇ ಮಾಡಬಹುದು ತೊಂದರೆ ಇದನ್ನು ಆಕ್ಟ್ ಇದ್ದಿದ್ರೆ ಮತ್ತೆ ಆರ್ಡಿನೆನ್ಸ್ ಸಾರಿ ಆಕ್ಟ್ ಇದ್ದಿದ್ರೆ ಸದನಕ್ಕೆ ಬರಬೇಕು ಚರ್ಚೆ ಆಗ್ಬೇಕು ಅವೆಲ್ಲ ಬೇರೆ ರೂಲ್ ಮಾಡಿದ್ರೆ ನೀರಿಯೂ ಕೂಡ ಸರ್ಕಾರಿ ಅಧಿಕಾರಿಗಳು ಸಸ್ಪೆಂಡ್ ಆಗ್ತಾರೆ ಅನ್ನುವಂತ ಉದಾಹರಣೆ ಈಗಾಗ್ಲೂ ಕೆಲವರು ಭಾಗಿಯಾಗ ನಿಮ್ದೆ ಕಲಬುರಗಿ ಡಿಸ್ಟ್ರಿಕ್ ಸೇಡಮ್ಮಲ್ಲಿ ತಾಲೂಕ್ ವೈದ್ಯಾಧಿಕಾರಿನೇ ನಿನ್ನೆ ಪತ್ರ ಸಂಚಾರ ನಾ ರಿಪೋರ್ಟ್ ಬರ್ಲಿ ನಾನು ಹೇಳ್ದಂಗೆ ಯಾವುದೇ ವಿಚಂಟ್ ಅಲ್ಲ ಸುಮ್ನೆ ಯಾವುದೋ ಯಾರೋ ಏನೋ ಹೇಳ್ತಾರೆ ಅಂತಲ್ಲ ಈಗ ಯಾರೋ ಬಂದು ನಮ್ಗೆ ನಮ್ ಮೆಸೇಜ್ ಕಳಿಸ್ತಾರೆ ಅಥವಾ ಏನಾದರೂ ಒಂದು ಹೇಳ್ತಾರೆ ಅಂತ ಕ್ಷಣ ನಾವು ಸಸ್ಪೆಂಡ್ ಮಾಡಕ್ಕೆ ಆಗಲ್ಲ ರಿಪೋರ್ಟ್ ಬರಬೇಕು ಅವ್ರು ಪಾಲ್ಗೊಂಡಿದಾರಾ ಇಲ್ಲ ಅಂತ ನಮ್ಗೆ ಸಾಕ್ಷಿ ಬೇಕಾಗ್ತದೆ ದಾಖಲೆ ಬೇಕಾಗ್ತದೆ ದಾಖಿಲೆ ಆದ್ಮೇಲೆ ಈ ನಮ್ಮ ಏನು ರೂಲ್ಸ್ ಆಫ್ ಕಂಡಕ್ಟ್ ಏನಿದೆ ಕರ್ನಾಟಕ ಸ್ಟೇಟ್ ಗವರ್ಮೆಂಟ್ ಅದ್ರ ಪ್ರಕಾರ ನಾವು ಕ್ರಮ ತಗೋಬೇಕಾಗ್ತದೆ ಸುಮ್ನೆ ನಾವು ಯಾರೋ ಹೇಳ್ತಾರೆ ಅಂತ ಹೇಳೋದು ಅಥವಾ ಬೇರೆ ಯಾರೋ ದ್ವೇಷದಿಂದ ಹೇಳ್ತಾರೆ ಅಂತ ಹೇಳಿದ್ರೆ ಅದು ಕೇಳಕ್ಕಾಗಲ್ಲ ಸರ್ಕಾರ ಮೀಡಿಯಾ ಅಪ್ಡೇಟ್ಸ್ ಅಲ್ಲಿ ಮೂರ್ನಾಲ್ಕು ಅಂಶ ಗಮನ ತಂದಿದ್ದಾರೆ ಅಂದ್ರೆ ಕೋರ್ಟ್ ಆಲ್ರೆಡಿ ಕೋರ್ಟ್ ಹೋಗಿದ್ರು ಬಹಳಷ್ಟು ಕಡೆಗಳಲ್ಲಿ ಏಟಿ ಒನ್ ಏಟಿ ಟೂ ಅಂದ್ರೆ ಮಧ್ಯಪ್ರದೇಶ ಸ್ಟೇಟ್ ವರ್ಸಸ್ ರಾಮಶಂಕರ್ ರಘುವಂಶಿ ಕೇಸು ಈ ತರ ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಚಟುವಟಿಕೆಗಳು ಭಾಗವಹಿಸಬಹುದು ಅನ್ನೋದು ಅವ್ರ ಸಮರ್ಥನೆ ಸೆಂಟ್ರಲ್ ಗೌರ್ಮೆಂಟು ಒಂದು ಅಮೆಂಡ್ಮೆಂಟ್ ತಂದಿರೋದು ನಿಜ ಅಲ್ಲಿ ಮಾಡಲಿ ಸ್ಟೇಟ್ ಗೌರ್ಮೆಂಟಲ್ಲಿ ಯಾವುದು ಅಂತ ಅಮೆಂಡ್ಮೆಂಟ್ ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ ಎಸ್ ಐ ಅಗ್ರಿ ವಿತ್ ಯು ಇಫ್ ಯು ಆರ್ ಅ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ ಇನ್ ಗೌರ್ಮೆಂಟ್ ಆಫ್ ಇಂಡಿಯಾ ಯು ಕ್ಯಾನ್ ಪಾರ್ಟಿಸಿಪೇಟ್ ಅಂತ ಈಗ ಮೊನ್ನೆ ತೆಗ್ದಿರೋದು ಮುಂಚೆ ಇರಲಿಲ್ಲ ಮೊನ್ನೆ ಇವ್ರಿಗೆ ತೆಗೆದಿರೋದು ಈಗ ಒಂದು ವರ್ಷ ಆಗ್ತಾ ಬಂತು ಎರಡು ಸಾವಿರದ ಇಪ್ಪತ್ತು ಸಾರಿ ಜುಲೈ ಇಪ್ಪತ್ನಾಲ್ಕು ಹಾಂ ಒಂದು ಒಂದೂವರೆ ವರ್ಷ ಸ್ಟೇಟ್ ಗೌರ್ಮೆಂಟಲ್ಲಿ ಅಂಥದ್ದು ಯಾವುದು ಇಲ್ಲ ಆಮೇಲೆ ಕೇಂದ್ರ ಸರ್ಕಾರದ ಸರ್ವಿಸ್ ರೂಲ್ಸ್ ಬೇರೆ ನಮ್ಮ ಸರ್ವಿಸ್ ರೂಲ್ಸ್ ಬೇರೆ ಪ್ರತಿಯೊಂದು ಸ್ಟೇಟ್ ಬೇರೆ ನಮ್ದು ಯಾವ್ದು ನಮ್ಗೆ ಬಹಳ ಸ್ಪಷ್ಟವಾಗಿ ನಾನು ಹಾಕಿದ್ದೀನಲ್ಲ ನೀವು ಸೆಂಟ್ರಲ್ ಗವರ್ಮೆಂಟ್ ಎಲ್ಲಾ ರೂಲ್ಗಳು ಸ್ಟೇಟಿಗೆ ತಂದ್ರೆ ಫೆಡರಲ್ ಸ್ಟ್ರಕ್ಚರ್ ಏನಂತ ನೂರಾರು ವರ್ಷಗಳಿಂದ ಆರ್ ಎಸ್ ಎಸ್ ಪಥ ಸಂಚಲನ ಮಾಡ್ತಿದ್ರು ಎಲ್ಲಿಯೂ ಕೂಡ ಒಂದು ಆಗಿಲ್ಲ ಸರ್ಕಾರದ ನ್ಯೂನ್ಯತೆಗಳನ್ನ ಮುಚ್ಚಿ ಹಾಕೋದಕ್ಕೆ ಆರ್ ಎಸ್ ಎಸ್ ಟಾಪಿಕ್ ನ ಮುಂದೆ ತಂದಿದ್ದಾರೆ ಅಂತ ಅಂದ್ರೆ ನೆನಪಿದ್ರೆ ಪ್ರಜಾವಾಣಿ ಅಲ್ಲಿ ದೊಡ್ಡ ಆರ್ಟಿಕಲ್ ಬರ್ತಿದ್ರು ಕುಮಾರಸ್ವಾಮಿ ಅವರು ಸಮಾಜದಲ್ಲಿ ಆರ್ ಎಸ್ ಎಸ್ ಅಂತ ವಿಷ ಜಂತುಗಳನ್ನು ಬೆಳೆಸಬಾರದು ಅಂತ ಆರ್ಟಿಕಲ್ ಬರೆದಿದ್ರು ಸುಮ್ನೆ ಯಾವುದೋ ಒಂದು ಸುಮ್ನೆ ಹಿಂಗೆ ಹೇಳಿಕೆ ಅಲ್ಲ ಎಡಿಟೋರಿಯಲ್ ಎಡಿಟೋರಿಯಲ್ ಅಂದ್ರೆ ಏನು ಆಳವಾಗಿ ಅಧ್ಯಯನ ಮಾಡಿಕೊಂಡು ಬಹಳ ಜವಾಬ್ದಾರಿಯಿಂದ ಪದ ಬಳಕೆ ಮಾಡಿ ಬರೆಯುವಂತ ಒಂದು ವಿಶ್ಲೇಷಣೆ ಹೋಗ್ತೀರಾ ಎಡಿಟೋರಿಯಲ್ ಅಂದರೆ ಎಡಿಟೋರಿಯಲ್ ಬರೆದಿದ್ರು ಸರ್ ಪ್ರಜಾವಾಣಿಗಿರ್ಬೇಕು ಅನ್ಸುತ್ತೆ ಅಲ್ಲಿ ಏನೇನು ಬರೆದಿದ್ದಾರೆ ಸ್ವಲ್ಪ ಮತ್ತೊಮ್ಮೆ ಜೆ ಡಿ ಎಸ್ನವರು ಓದ್ಕೊಳ್ಳಿ ಒಂದನೇದು ಎರಡನೇದು ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡರು ಅವರು ಕೂಡ ಕೆಲವು ವರ್ಷದ ಹಿಂದೆ ಎಬಿವಿಪಿ ಮತ್ತು ಆರ್ ಎಸ್ ಎಸ್ ಎರಡೂ ಬ್ಯಾನ್ ಆಗಬೇಕಂತ ಪ್ರಸ್ತಾಪನೆ ಮಾಡಿದೆ ಅವಾಗಿಂದ ಇವಾಗ ಏನ್ ಬದಲಾವಣೆ ಆಗಿದೆ ಕುರ್ಚಿಗೋಸ್ಕರ ತತ್ವ ಬದಲಾವಣೆ ಮಾಡುವಂತ ಪಕ್ಷ ಇದು ಜೆ ಡಿ ಎಸ್ ಇಸ್ ನೋ ಮೋರ್ ಸೆಕ್ಯುಲರ್ ಇಟ್ ಸ್ಟ್ಯಾಂಡ್ಸ್ ಫಾರ್ ಸ್ಯಾಫ್ರನೈಸೇಷನ್ ಕೆಸಿ ಹಾಕಿಬಿಟ್ಟಿದ್ದಾರೆ ಕುರ್ಚಿಗೋಸ್ಕರ ಈಗ ಇದು ನಾನು ಹೇಳಿದಾಗೆ ಎಡಿಟೋರ್ ಏನ್ ಬರ್ದಿದಾರಲ್ಲ ಸರ್ ಹಲವಾರು ಬಾರಿ ಹೇಳಿಕೆ ಕೊಟ್ಟಿದ್ದಾರೆ ತು ತೂತು ಆರ್ ಎಸ್ ಎಸ್ ತರ ಸವಾಸ ಬೇಡಪ್ಪ ಅಲ್ಲಿ ಆ ತತ್ವ ನಮ್ಗೆ ಈ ಗ್ರೂಪ್ ಫಿಲ್ಮ್ ನೋಡಕ್ಕ ಅಂತ ಹೇಳಿದ್ ನಾನ ಆ ಶಾಖಾಗಳಲ್ಲಿ ಏನೇನಾಗ್ತದೆ ನನ್ಗೆ ಗೊತ್ತಿದೆ ಹೇಳಲಿಕ್ಕೆ ಹೇಸಿಗೆ ಆಗುತ್ತೆ ಅಂದ್ಬಿಟ್ಟು ಹೇಳಿದ್ದು ನಾನಾ ಅವರ ಪ್ರಶ್ನೆ ಹಾಕಿದ್ರಿ ಬಿಜೆಪಿ ತಮ್ಮ ಮಕ್ಕಳನ್ನ ಯಾವಾಗ ಗಣವೇಷದ ಸುನೀಲ್ ಕುಮಾರ್ ಸೇರಿದಂತೆ ಒಂದಿಷ್ಟು ಜನ ಈಗ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಮಕ್ಕಳ ಫೋಟೋ ಹಾಕಿ ಗಣವೇಷದಲ್ಲಿ ಹಾಕಿ ಕುಟುಂಬ ರಾಜಕಾರಣ ಅನ್ನುವಂತ ಅನ್ನುವಂತ ಮನಸ್ಥಿತಿಯವರಿಗೆ ಸ್ವಯಂ ಸೇವೆ ಅನ್ನುವಂತಹದ್ದು ಗೊತ್ತಾಗೋದಿಲ್ಲ ಆಯ್ತು ಗೊತ್ತಾಗೋದಿಲ್ಲ ಮತ್ತೆ ಅದೇ ಮಾತು ವಿಜೇಂದ್ರ ಅವ್ರಿಗೆ ಹೇಳಿ ನನಗೆ ಬಂದ ಯಾಕೆ ಉಪದೇಶ ಮಾಡ್ತಾರೆ ಫಸ್ಟ್ ನೀವೇನ್ ಹೇಳ್ತೀರಾ ನಿಮ್ ಇದ್ರಲ್ಲಿ ಮಾಡಿ ನೀವೇ ನೋಡಿ ಕೆಳಗಿನ ಮನೆಯಲ್ಲೇ ಇವರು ನಮ್ಮ ವಿರೋಧ ಪಕ್ಷದ ಉಪನಾಯಕರು ಯಾರ ಮಗ ನಿಮ್ಮ ಬಿಜೆಪಿ ಇವಾಗ ಯಾರ ಮಗ ಏನಷ್ಟು ಅಂದರೆ ನೀವಾಗಬೇಕಾಗಿರುವ ಅವರೇ ಆಗ್ಬೇಕಾದಿತ್ತಂತಲ್ಲ ಬಿಜೆಪಿ ಅಧ್ಯಕ್ಷರು ಸುನಿಲ್ ಅವರು ವಿಜೇಂದ್ರ ಅವ್ರ ಹೆಂಗಾದ್ರು ನನ್ಗೆ ಬೇಜಾರಾಗ್ಬಿಟ್ಟಿದೆ ನಾನು ಜನರಲ್ ಸೆಕ್ರೆಟರಿಂದ ದೂರ ಉಳಿತೀನಿ ಅಂತ ಹೇಳಿದ್ ನಾನು ಅವರು ನನ್ನ ಹೆಂಗ್ ಬರೀತದ ಇವ್ರೆಲ್ಲಾರು ಆಮೇಲೆ ನಾನು ಈಗಲೂ ಅದೇ ಹೇಳ್ತಾ ಇದ್ದೀನಿ ಸುಮ್ಮನೆ ಯಾವುದೋ ಒಂದ್ ದಿನ ಫೋಟೋ ತೆಗಿಸೋದಲ್ಲ ಕೊಡಿ ತ್ರಿಶೂಲ್ ದೀಕ್ಷೆ ಕೊಡಿ ರಾತ್ರಿ ಹೊತ್ತು ಗೋರಕ್ಷಣೆಗೆ ಬಿಡಿ ಆ ಅವ್ರಿಗೆ ಸ್ಕೂಲಿಂದ ಬಿಡಿಸಿ ಕಾಲೇಜಿಂದ ಬಿಡಿಸಿ ಬಿಸ್ನೆಸ್ ಇಂದ ಬಿಡಿಸಿ ಶಾಖೆನಲ್ಲಿ ಫುಲ್ ಟೈಮ್ ಕಾರ್ಯಕರ್ತರಾಗಿ ಆಮೇಲೆ ನೀವು ನಮಗ್ ಬಂದು ಉಪದೇಶ ಮಾಡಿ ಕುಟುಂಬದ ರಾಜಕೀಯ ಬಗ್ಗೆ ಮಾತಾಡಂಗಿದ್ರೆ ಸ್ವಲ್ಪ ದಯವಿಟ್ಟು ನೀವು ಯಾರ್ಯಾರಿಗೆ ಟಿಕೆಟ್ ಕೊಟ್ಟಿದ್ದೀರಾ ಮೇಲ್ ಮನೆಯಲ್ಲಿ ಕೆಳಗಿನ ಮನೆಯಲ್ಲಿ ನೋಡ್ಬಿಟ್ಟು ಆಮೇಲೆ ಚರ್ಚೆಗೆ ಬರಕ್ ತಯಾರಿದ್ದೀನಿ ನೋ ಪ್ರಾಬ್ಲಮ್ ಓಕೆ ಥ್ಯಾಂಕ್ ಯು ಅದೇ ಎಷ್ಟು ದಿನ ನಡೆಸ್ತಿದೆ ಅಂದ್ರೆ ಮಾಡಲಿ ನವೆಂಬರ್ ಅಲ್ಲಿ ಮಾಡಲಿ ಡಿಸೆಂಬರ್ ಅಲ್ಲಿ ಮಾಡಲಿ ನಾಳೆನೆ ಮಾಡಬೇಕು ಅಂತ ಏನಿದೆ ಸರ್ ನೀವು ಆ ಕ್ಷೇತ್ರದ ಶಾಸಕರಿಗೆ ಬಾಯಿಗೆ ಬಂದಾಗ ಬೈದಿದ್ದೀರಾ ಬೆದರಿಕೆ ಹಾಕಿದ್ದೀರಾ ನಿಮ್ಮ ಅಭ್ಯರ್ಥಿ ಬೆದರಿಕೆ ಹಾಕಿದ್ದಾರೆ ಈಗ ಈಗ ಅಲ್ಲಿ ಪಾಪ ಲೆಟರ್ ಬರೆದಿದ್ದಾರೆ ಜನರು ಸರ್ ನಮ್ಮ ಮನಸ್ಸಿಗೆ ಘಾಸಿಯಾಗಿದೆ ಇದಕ್ಕೆ ಅವಕಾಶ ಕೊಡಬೇಡಿ ಅಂತ ಏನ್ ಅಷ್ಟೇ ಕಾನೂನು ಸುವ್ಯವಸ್ಥೆ ಕದ ಏನ್ ಡಿಸ್ಟರ್ಬ್ ಮಾಡಕ್ಕೆ ಅಷ್ಟೇನು ಆಸಕ್ತಿ ಇವ್ರಗಳಿಗೆಲ್ಲ ವಾಟ್ ಇಸ್ ದ ಹರಿ ಯಾರು ಸತ್ತೋಗ್ಬಿಡ್ದಾರಾ ಅಂಡರ್ಸ್ಟ್ಯಾಂಡ್ ಏನ್ ಇನ್ನ ಇವರು ಉರಿಯೋ ಬೆಂಕಿಗೆ ತುಪ್ಪ ಅದೇ ಅಲ್ವಾ ಎಕ್ಸ್ಪರ್ಟ್ಸ್ ಇವ್ರ ಇದರಲ್ಲಿ ನೋಡೋಣ ತಗೊಳ್ಳಿ ಮ್ಯಾಟರ್ ಇನ್ನೊಂದು ಅರ್ಜಿ ಕೊಟ್ರೆ ಪರಿಶೀಲನೆ ಮಾಡಿ ನೋಡೋಣ ಅವಾಗಿನ ಸಂದರ್ಭದಲ್ಲಿ ತ್ರೀ ಫೋರ್ ಪೀಪಲ್ ಆಲ್ಸೋ ಅವಾಗ ಕಾನೂನು ಅಂದ್ರೆ ನೀವೇ ಯೋಚನೆ ಮಾಡಿ ಸರ್ ಸಿಟಿ ನಲ್ಲಿ ಇರ್ಬೋದು ಅಥವಾ ಪಟ್ಟಣಗಳಲ್ಲಿರ್ಬೋದು ನಾಲ್ಕೈದು ಒಟ್ಟಿಗೆ ಆಗ್ಬಿಟ್ರೆ ಕಷ್ಟ ಅಲ್ವಾ ಮ್ಯಾನೇಜ್ ಮಾಡೋದು ಏನು ಆಗುತ್ತೆ ಅಂತ ಅಲ್ಲ ಬೈ ಡಿಫಾಲ್ಟ್ ಇಟ್ ಇಸ್ ಡಿಫಿಕಲ್ಟ್ ಟು ಮ್ಯಾನೇಜ್ ದ ಕ್ರೌಡ್ ಏನಾದ್ರೂ ಹೆಚ್ಚ ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ ನನಗಿಷ್ಟ ನಂದಿನಿ ತುಪ್ಪ ಶುದ್ಧ ತುಪ್ಪ ಅಂದ್ರೆ ನಂದಿನಿ ಓಕೆ ನಿಮಿಷ ಕಾಂಗ್ರೆಸ್ ಪ್ರೆಸಿಡೆಂಟ್ ಗೆ ನನ್ನ ವಿಚಾರಕ್ಕೆ ವ್ಯತ್ಯಾಸ ಇದೆಯಾ ಇಲ್ಲ ರಾಹುಲ್ ಗಾಂಧಿ ಅವರಿಗೆ ನನ್ನ ವಿಚಾರದಲ್ಲಿ ವ್ಯತ್ಯಾಸ ಇದೆಯಾ ಇಲ್ಲ ಸಿದ್ದರಾಮಯ್ಯ ಅವರಿಗೆ ನನ್ನ ವಿಚಾರದಲ್ಲಿ ವ್ಯತ್ಯಾಸ ಇದೆಯಾ ಇಲ್ಲ ಹಲವಾರು ನನ್ನ ಸಂಪುಟದ ಸೋದರ ಯಾರಿದ್ದಾರೆ ಅವರಿಗೆ ನನ್ನ ವಿಚಾರದಲ್ಲಿ ವ್ಯತ್ಯಾಸ ಇದೆಯಾ ಇಲ್ಲ ಏಕಾಗಿ ಹಿಂಗಾದ್ರೆ ನಿಮಗೂ ಸಹಮತ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ನೀವು ಬರ್ತಾ ಇದ್ರೆ ಡೈಲಿ ಅಂದ್ರೆ ಹೊಂದಾಣಿಕೆ ಇದೆ ಅಂತ ವಿಚಾರದಲ್ಲಿ ಮಾತಾಡಿದಾರಲ್ಲ ಮಾತಾಡಿದಾರಲ್ಲ ನನ್ನ ಮುಂದೆನೆ ಮಾತಾಡಿದಾರೆ ಯಾರೇ ನೋಡಿದ್ರೆ ಪಾರ್ಟಿ ಐಡಿಯಾಲಜಿ ಇಸ್ ಕ್ಲಿಯರ್ ಮೈ ಲೀಡರ್ಶಿಪ್ ಐಡಿಯಾಲಜಿ ಇಸ್ ಕ್ಲಿಯರ್ ಮೈ ಐಡಿಯಾಲಜಿ ಇಸ್ ಕ್ಲಿಯರ್ ಸ್ವಲ್ಪ ನಾವು ಕೇಳಿರೋ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಕೊಟ್ಟಿಲ್ಲ ನೀವು ಕಳೆದ ಎರಡು ವಾರದಲ್ಲಿ ನೋಡಿ ನನ್ನ ಬಗ್ಗೆ ಏನೇನು ವೈಯಕ್ತಿಕವಾಗಿ ಮಾತನಾಡಿದ್ದಾರೆ ಅಂತ ನಮ್ಮ ಮನೆಯವ್ರ ಬಗ್ಗೆ ಮಾತಾಡಿದ್ದಾರೆ ಅವರ ಆರೋಗ್ಯದ ಬಗ್ಗೆ ಮಾತಾಡಿದ್ದಾರೆ ನಮ್ಮ ತಮ್ಮನ ಬಗ್ಗೆ ಮಾತಾಡಿದ್ದಾರೆ ಅವರ ಆರೋಗ್ಯದ ಬಗ್ಗೆ ಮಾತಾಡಿದ್ದಾರೆ ನನ್ನ ಬಗ್ಗೆ ನನ್ನ ಏನು ಅರ್ಹತೆ ಬಗ್ಗೆ ಮಾತಾಡಿದ್ದಾರೆ ನಮ್ಮ ತಂದೆಯವರ ಬಗ್ಗೆ ಮಾತನಾಡಿದ್ದಾರೆ ಆದ್ರೆ ನಾನ್ ಕೇಳದಂತ ಒಂದು ಪ್ರಶ್ನೆಗಾನ ಉತ್ತರ ಕೊಟ್ಟಿದಾರ ಪ್ರಿಯಾಂಕರ್ಗೆ ಡಾಕ್ಯುಮೆಂಟ್ ಕೇಳ್ತಾ ಇದು ಶೀಟ್ ಇದೆ ರಿಜಿಸ್ಟರ್ಡ್ ಇದೆ ಡಾಕ್ಯುಮೆಂಟ್ ಇದು ನಮ್ಮ ರಿಜಿಸ್ಟ್ರೇಷನ್ ಡೀಡ್ ಇದೆ ಡಾಕ್ಯುಮೆಂಟ್ ಇದೆ ಇದು ನಮ್ಮ ನೋಂದಣಿ ಸಂಖ್ಯೆ ಕೊಟ್ಬಿಟ್ರೆ ಮುಗ್ದು ಗೊತ್ತಲ್ಲ ಸರಳ ಪ್ರಶ್ನೆಗಳು ಕೇಳ್ತಾ ಇದೀನಲ್ಲ ಸರ್ ನಾನು ಬಾವು ಟೈಕ್ ಹಾರಿಸಿಲ್ಲ ಸಾವರ್ಕರ್ ಅವರಿಗೆ ಬೀರ್ ಬಿರುದ್ಧಿ ಯಾಕೆ ಕೊಟ್ಟಿದ್ದು ಪೆನ್ಷನ್ ಯಾಕೆ ತಗೊಂಡಿದ್ದು ಯಾಕೆ ಸಾವರ್ಕರ್ ಅವರು ವಿಭಜನೆ ಪ್ರಸ್ತಾಪ ಮಾಡಿದ್ರು ಯಾಕೆ ನಮ್ಗೆ ಇವರೆಲ್ಲ ಭಾರತ್ ಮಾತಾ ಕಿ ಅಂತ ಹೇಳ್ಕೊಂಡು ಓಡಾಡ್ತಾರೆ ಆದ್ರೆ ಅವರು ಮಾತೃಭೂಮಿ ಅಲ್ಲ ನಮ್ದು ಪಿತೃಭೂಮಿ ಅಂತ ಹೇಳಿದ್ದು ಅಷ್ಟೇ ತಾನೇ ಕೇಳ್ತಾ ಇರೋದು ನಿಮ್ಮ ಇತಿಹಾಸ ಇದ್ರೆ ತೋರಿಸಿ ಸ್ವಾಮಿ ಅಂತ ಹೇಳ್ತಾ ಇರೋದು ಅದು ಕೇಳತ್ತಪ್ಪ ನನಗೆ ಸುಮ್ನೆ ಇದು ಯಾವುದೋ ಒಂದು ಆರ್ಗನೈಸೇಷನ್ ಇದ್ರೆ ನನಗೆ ಅಭ್ಯಂತರ ಇರಲಿಲ್ಲ ಐ ವ್ ನಾಟ್ ಬಿಂಟ್ರೆಸ್ಟೆಡ್ ಬಿಡ್ ಎನಿಬಡಿ ಬಿ ಇಂಟ್ರೆಸ್ಟೆಡ್ ಪ್ರಧಾನಮಂತ್ರಿ ಅವರು ಕೆಂಪುಕೋಟೆನಲ್ಲಿ ನಿಂತಿ ಇಲ್ಲಪ್ಪ ಇದಕ್ಕಿಂತ ದೊಡ್ಡ ಆರ್ಗನೈಸೇಷನ್ ಎನ್ ಜಿ ಓ ಇಲ್ವೇ ಇಲ್ಲ ದೇಶ ಸಾರಿ ವಿಶ್ವದಲ್ಲೇ ಅಂತ ಹೇಳಿದ್ಮೇಲೆ ಸ್ವಲ್ಪ ಕೇಳ್ಬೇಕಾಗ್ತದಲ್ಲ ಪ್ರೈಮ್ ಮಿನಿಸ್ಟರ್ ಹೇಳಿದ್ದನ್ನ ನಾವು ಸೀರಿಯಸ್ ತಗೋಬೇಕ ಎಲ್ಲ ಹೇಳಿದ್ದೀವಿ ಮೋದಿ ವಿಶ್ವ ಗುರು ಅವರು ವಿಶ್ವದಲ್ಲೇ ಅತ್ಯಂತ ದೊಡ್ಡ ಎನ್ ಇದು ನೂರ್ ವರ್ಷ ಆಗ್ತಾ ಇದೆ ಬಹಳ ಹೆಮ್ಮೆ ಇದೆ ನಾನು ಇದಕ್ಕೆ ಒಂದು ನಾಣ್ಯವನ್ನ ಬಿಡುಗಡೆ ಮಾಡ್ತಾ ಇದೀನಿ ಸ್ಟ್ಯಾಂಪ್ ಅನ್ನ ಬಿಡುಗಡೆ ಮಾಡ್ತಾ ಇದೀನಿ ಹೌದಾ ಸ್ವಾಮಿ ನೂರ್ ವರ್ಷ ಆಗಿದ್ರೆ ಹೇಳಿ ಅಂದ್ರೆ ನೀವು ಪ್ರಿಯಾಂಕರ್ಗೆ ಹತ್ತು ನ್ಯೂನತೆ ಹೇಳ್ತಾ ಇದ್ರಲ್ಲ ಕೇಳ್ತಾ ಇರೋದು ನಿಮ್ ಸಾಧನೆ ಹೇಳ್ತಾ ಇರೋದು ನನ್ನ ನ್ಯೂನತೆ ನಾನು ಒಳ್ಳೆಯವನೋ ಕೆಟ್ಟವನೋ ಸರಿನೋ ಬಿಡೋದು ಹೈಕಮಾಂಡ್ ಅವ್ರು ತೀರ್ಮಾನ ಮಾಡಿ ನನ್ನ ನನ್ನ ಭವಿಷ್ಯ ನಿರ್ಮಾಣ ಮಾಡ್ತಾರೆ ಚಿತ್ರಾಪುರ್ ಜನರ ಕಲಬುರಗಿ ಜನರು ನನ್ನ ಭವಿಷ್ಯವನ್ನ ನಿರ್ಮಾಣ ಮಾಡ್ತಾರೆ ನೀವು ನಿಮ್ಮ ಇತಿಹಾಸ ಹೇಳಿ ನಾನಂತೂ ಈಗ ಮತ್ತೆ ಗೆ ಹೋಗ್ಲೇಬೇಕಾ ಎಲೆಕ್ಷನ್ಗೆ ಹೋದಾಗ ನಾನು ಏನೇನು ಮಾಡಿದ್ದೀನಿ ಚಿತ್ತಾಪುರ್ಗೆ ಕಲ್ಬುರ್ಗಿಗೆ ಕರ್ನಾಟಕಕ್ಕೆ ಹೇಳಲೇಬೇಕಾ ನಾನು ಹೇಗೆ ನಾವು ಲೆಕ್ಕ ಕೊಡ್ತೀವಿ ನೀವು ಲೆಕ್ಕ ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ ಕೇಳ್ತಾ ಇರೋದು ಅದು ಇದು ಬಿಟ್ಟು ನಮ್ಮ ಕುಟುಂಬದ ಬಗ್ಗೆ ನನ್ನ ಬಗ್ಗೆ ಅಷ್ಟೇ ಇರ ಅಷ್ಟೇ ಇರೋದು ಬಂಡವಾಳ ಎಲ್ಲರೂ ಕೂಡ ಸೀಲ್ಡ್ ಆಗಿ ಹೇಳ್ತಾರ ನಾವೇನೋ ಬಾರಿ ಎದುರ್ಕೋತೀವಿ ಅಂದಂಗೆ ಟೆನ್ ಐ ದಟ್ಸ್ಕಿಂಗ್ ಟೆನ್ ಕ್ವಶನ್ಸ್ ಟೆನ್ ಅಚೀವ್ಮೆಂಟ್ಸ್ ಎಲ್ಲಿ ಬಿಡಿಯೋ ಅದೇ ಅದು ಅದು ಬಿಟ್ಟು ಈಗ ನೀವು ಮುಂದೆ ಏನೇನು ಈಗ ನಾವು ಈಗ ಏನೇನು ಹೇಳಬೇಕಾಗಿತ್ತು ಎಲ್ಲ ಹೇಳ್ಬಿಟ್ಟಿದ್ರೆ ಮುಂದೆ ಈಗ ಪ್ರಿಯಾಂಕ್ ಸ್ವಲ್ಪ ಆಗಿದ್ದಾನೆ ಪ್ರಿಯಾಂಕ್ ಕೂದಲು ಕಳೆದು ಇದ್ದಾನೆ ನೆಕ್ಸ್ಟ್ ಅದಕ್ಕೆ ಬರ್ತದೆ ನೋಡಿ ಹಂಡ್ರೆಡ್ ಪರ್ಸೆಂಟು ಅವನ್ ರೈಟ್ ಹ್ಯಾಂಡರ್ ಅಲ್ಲ ಆಕ್ಚುಲಿ ಲೆಫ್ಟ್ ಹ್ಯಾಂಡರ್ ಇವೆಲ್ಲರೂ ಬರ್ತಾ ಇದೆ ನನಗೆ ಮುಂದಿನ ರನ್ನಿಂಗ್ ಔಟ್ ಆಫ್ ಇಶ್ಯೂಸ್ ಟು ಟಾಕ್ ಅಗೇನ್ಸ್ಟ್ ಮೀ ಸಾಮಾಜಿಕ ಜಾಲತಾಣದಲ್ಲಿ ಎಸಿಸಿ ಅಧ್ಯಕ್ಷರ ಹೇಳಿಕೆ ಅನ್ನೋ ರೀತಿಯಲ್ಲಿ ಕೂಡ ನಮ್ಮ ಕುಟುಂಬ ರಕ್ಷಿಸಿದೆ ಆರ್ ಎಸ್ ಎಸ್ ಕಾರ್ಯಕರ್ತರು ಅದೇ ಫೇಕ್ ನ್ಯೂಸ್ ನಿನ್ನೆ ಅದಕ್ಕೆ ನಾನು ಹೇಳಿದಿರಲ್ಲ ಇವರು ಅಲ್ಲಿ ಈಗ ಇವರು ಅಲ್ಲಿ ಸ್ವತಂತ್ರ ಹೋರಾಟದಲ್ಲೂ ಕೂಡ ಇರಲಿಲ್ಲ ಇಲ್ಲಿ ಬಂದು ಏನ್ರ ರಕ್ಷಣೆ ಮಾಡ್ತಾರೆ ಖರ್ಗೆ ಸಾಹೇ ಅವ್ರು ಯಾವತ್ತನ ಹೇಳಿದ ಕೇಳಿದೀರ ಖರ್ಗೆ ಸಾಹೇ ಅವ್ರು ಹೇಳಿದ್ದೇನು ಈ ತತ್ವ ಏನಿದೆ ಇದು ವಿಷ ತರ ಇದೆ ಹೆಂಗಿದೆ ಅಂದ್ಬಿಟ್ಟು ಇದು ಇದ್ರ ಸ್ವಾದ ಹೆಂಗಿದೆ ಅಂತ ನೋಡ್ಬಿಟ್ಟು ನೀವು ಬರೀ ಒಂದು ತೊಟ್ಟ ಅನಿಲ್ ಹಾಕೋ ಸಾರಿ ಒಂದ್ ತೊಟ್ಟ ಇದು ವಿಷವನ್ನ ನೀವು ನಾಲ್ಕೈದು ಹಾಕಿಕೊಟ್ರೆ ಸತ್ವ ಅಂತ ಹೇಳಿದ್ರು ಸಹೇಬ್ರೆ ಅದಾದ್ಮೇಲೆ ಇದೇ ಆರ್ ಎಸ್ ಎಸ್ ಮೈ ಮೇಲೆ ಬಿದ್ದಿತ್ತಲ್ಲ ಸಡನ್ ಆಗಿ ಆರ್ ಎಸ್ ಎಸ್ ಇದು ನೋಡಿ ಅವ್ರ ಸ್ವಂತ ಇತಿಹಾಸ ಎಲ್ಲ ಅವ್ರು ಸೃಷ್ಟಿ ಮಾಡ್ಕೊಂತ ಇದಾರೆ ಈಗ ನಮ್ಮ ಇತಿಹಾಸನೂ ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಸಿಂಪಲ್ ಎಸ್ ದಟ್ ಇಂಟ್ರು ನಮ್ಮ ವಿಚಾರನ್ನ ಸರ್ ಈಗ ಆ ಪರ್ಮಿಷನ್ ಬೇಕು ಯಾರೇ ಮಾಡಿದ್ರು ಪರ್ಮಿಷನ್ ಬೇಕು ನನಗೆ ಆಶ್ಚರ್ಯ ಏನಪ್ಪಾ ಅಂದ್ರೆ 14 ಅವರು ಇಂಗ್ಲಿಷ್ ಅಲ್ಲಿ ಲೆಟರ್ ಬಡ್ಕೊಟ್ರು ನನಗೆ ಅರ್ಥ ಆಗಲಿಲ್ಲ ಗೊತ್ತಿಲ್ಲ ಅವರು ಕೇಳಿ ನನಗೆ ಗೊತ್ತಿಲ್ಲ ಈಗ ನನಗೆ ಗೊತ್ತಿರ ಹಾಗೆ ಅವರು ಕನ್ನಡದಲ್ಲಿ ಹೆಚ್ಚು ಮಾತಾಡೋದು ಮತ್ತೆ ಹೆಚ್ಚು ಇದು ಬರೆಯೋದು ಪತ್ರಗಳು ಸಿದ್ದರಾಮಯ್ಯ ಅವರಂತೂ ತಮಗೆಲ್ಲರಿಗೂ ಗೊತ್ತಿದೆ ನಮ್ಮ ಮುಖ್ಯಮಂತ್ರಿ ಇಂಗ್ಲೀಷ್ನಲ್ಲಿ ಯಾಕೆ ಪತ್ರ ಬರೆದ್ರು ಗೊತ್ತಿಲ್ಲ ಅಂಟಿಲ್ಲ ನಲ್ಲೇ ಏನು ನನಗೆ ಗೊತ್ತಿಲ್ಲ ಸಂದೇಶ ಎಲ್ಲೆಲ್ಲಿ ಹೋಗ್ಬೇಕು ಗೊತ್ತಿಲ್ಲ ಸಂದೇಶ ಎಲ್ಲಿ ಕೊಡಕ್ಕೆ ಪ್ರಯತ್ನ ಮಾಡಿದ್ರು ಗೊತ್ತಿಲ್ಲ ಸಿದ್ದರಾಮಯ್ಯ ಅವರಿಗೆ ಕೊಡಕ್ಕೆ ಪ್ರಯತ್ನ ಮಾಡಿದ್ರು ಸರಿ ಯಾರು ಈ ಅವರಿಗೂ ಅನ್ವಯಿಸ್ತದೆ ಆರ್ಡರ್ನಲ್ಲಿ ಸಂಘಟನೆ ಸಂಘಟನೆ ಹೆಸರುಗಳು ಬರದಿಲ್ಲ ಉಲ್ಲೇಖಿಸಿಲ್ಲ ಧರ್ಮದ ಹೆಸರುಗಳು ಉಲ್ಲೇಖಿಸಿಲ್ಲ ಯಾರೇ ಇರ್ಬೋದು ತಗೋಬೇಕು ನಾನು ಕೂಡ ತಗೋಬೇಕು ನೀವು ಕೂಡ ತಗೋಬೇಕು ಅಷ್ಟೇ ಅಲ್ವಾ ಅದು ರಾಜಣ್ಣ ಅವ್ರು ಹೇಳಿದ್ರು ಅಷ್ಟೇ ಇರ್ತದೆ ವಿಜೇಂದ್ರ ಅವರು ಹೇಳಿದ್ರು ಅಷ್ಟೇ ಇರ್ತದೆ ಮುಖ್ಯಮಂತ್ರಿಗಳು ಹೇಳಿದ್ರು ಅಷ್ಟೇ ಇರ್ತದೆ ಆರ್ ಎಸ್ ಎಸ್ ಅಲ್ಲದಿಯರ್ ಇನ್ನಿತರ ಸಂಘಟನೆಗಳು ಇನ್ನಿತರ ಅಂದ್ರೆ ಎಲ್ಲರು ಓಕೆ ಸರ್ ನಿನ್ನೆ ರಿಲೀಫ್ ಫಂಡ್ ರಿಲೀಸ್ ಆಗಿದೆ ಕರ್ನಾಟಕಕ್ಕೆ ಅದೇ ಇನ್ನೂರ ಆರೋಪ ಕೊಟ್ಟಿದ್ದಾರೆ ಈಗ ನಾವು ಹೇಳ್ತಾ ಇದ್ದೇವಲ್ಲ ಇದಕ್ಕೆ ರಾಘವೇಂದ್ರ ಉತ್ತರ ಕೊಡ್ಬೇಕಲ್ಲ ಬಿಜೆಪಿ ಎಂ ಪಿಗಳು ಬೇರೆ ಇದಕ್ಕೆಲ್ಲ ತೇಜಸ್ವಿ ಸೂರ್ಯ ಅವರು ಇವರು ಎಲ್ಲ ಸಿಕ್ಕ ಪಟೇ ಮಾತಾಡ್ತಾರೆ ನಮಗೆ ಅನುದಾನ ವಿಷಯದಲ್ಲಿ ಇರಬಹುದು ಡೆವಲ್ಯೂಷನ್ ಆಫ್ ಫಂಡ್ಸ್ ಇರಬಹುದು ತೆರಿಗೆ ನಲ್ಲ ಮೋಸ ಇರಬಹುದು ನಮಗೆ ಕೈ ತಪ್ಪ ಕೇಂದ್ರದ ಪ್ರಾಜೆಕ್ಟ್ಗಳು ಇರಬಹುದು ಯೋಜನೆಗಳು ಇರ್ಬಹುದು ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಇವರು ಇವಾಗ ಮೋದಿಯವರು ಸೆಮಿ ಕಂಡಕ್ಟರ್ ಗಳನ್ನ ಅಸಾಮಿಗೆ ಕಳಿಸ್ತಾರೆ ಅವಾಗ ಮಾತಾಡೋದಿಲ್ಲ ಬೇರೆ ಮುಂಬೈ ಮೆಟ್ರೋ ಜಾಸ್ತಿ ದುಡ್ಡು ಕೊಟ್ಟಾಗ ಮಾತಾಡೋದಿಲ್ಲ ಇಲ್ಲಿ ಮಹಾರಾಷ್ಟ್ರಕ್ಕೆ ಜಾಸ್ತಿ ನಮಗೆ ಕಮ್ಮಿ ನೆರವು ಕೊಟ್ಟಾಗ ಮಾತಾಡೋದಿಲ್ಲ ಕರ್ನಾಟಕ ಸುಪ್ರೀಂ ಕೋರ್ಟ್ ತನಕ ಮೊದಲನೇ ಬಾರಿಗೆ ಏನು ನಮ್ಗೆ ಅನುದಾನ ಸಿಗಬೇಕು ಅಂತ ಹೋದಾಗ ಇವರೊಬ್ಬರು ಕೂಡ ಧ್ವನಿ ಗುಡಿಸಿಲ್ಲ ಕೇಂದ್ರ ಸರ್ಕಾರಕ್ಕೆ ನಾವು ಇಡೀ ಕ್ಯಾಬಿನೆಟ್ ಹೋಗಿದ್ವಿ ಒಬ್ಬ ಎಂಪಿ ಬಂದಿಲ್ಲ ಇದು ಇದನ್ನು ನಮಗೆ ಕೇಳಿದ್ರೆ ಹೆಂಗೆ ಮೋದಿ ಮಾಡ್ತಾ ಮೋದಿ ಅವರು ಮಾಡ್ತಾ ಇರೋಂತ ಮೋಸಗಳಿಗೆ ಬಿಜೆಪಿ ಎಂ ಪಿಗಳೇ ಉತ್ತರ ಕೊಡಬೇಕು ಹೊರತು ಕಾಂಗ್ರೆಸ್ ಅಲ್ಲ ಥ್ಯಾಂಕ್ ಯು ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ